ಏಂಜೆ ಈ ಊರಲ್ಲಿ ಏನಾದ್ರೂ ಹೆಲ್ಪ್ ಬೇಕಿದ್ರೆ ನೆನ್ಪ್ ಮಾಡ್ಕೋ ಇದು ನನ್ನ ವಿಸಿಟಿಂಗ್ ಕಾರ್ಡ್ ಐ ಆಮ್ ಆಲ್ವೇಸ್ ದೇರ್ ಫಾರ್ ಯು ಇವನಂಗೆ ನಾನು ಬರ್ತಾ ಇರೋದು ಹೇಗ್ ಗೊತ್ತಾಯ್ತು ಯಾರು ತಿಳ್ಸಿರ್ಬೋದು ಮೇಡಮ್ ಅಡ್ರೆಸ್ ಐ ಆಮ್ ಸೊ ಸಾರಿ ನನ್ನ ಪಿ ಎ ನನಗೆ ಸೆಂಡ್ ಮಾಡಿದ್ದಾರೆ ಐ ಟೆಲ್ ಯು ಇಷ್ಟು ವರ್ಷದಲ್ಲಿ ಒಂದೇ ಒಂದು ಫೋನ್ ಮಾಡದೇ ಇರೋ ಅಪ್ಪ ಇವತ್ತ ಫೋನ್ ಮಾಡ್ತಿದ್ದಾರೆ ಎಲ್ಲಿದ್ಯಾ ಎಷ್ಟು ಫೋನ್ ಮಾಡೋದು ನಿನಗೆ ಇಂಡಿಯಾಗೆ ಬಂದಾಯ್ತಾ ನಿನಗೆ ಸಂಬಂಧಪಟ್ಟಿರೋ ಒಂದು ಮುಖ್ಯವಾದ ವಿಷಯನ ಇತ್ಯರ್ಥ ಮಾಡೋದಿದೆ ಕೂಡಲೇ ಮನೆಗೆ ಕಾಲ್ ಕಾಲ್ನಿ ಬ್ಯಾಕ್ ನಾನು ಯಾರನ್ನ ಜೀವನದಲ್ಲೇ ನೋಡಬಾರ್ದು ಮಾತಾಡಬಾರ್ದು ಅಂತ ಫಾರಿನ್ಗೆ ಹೋಗಿ ಸೆಟ್ಲ್ ಆದನೋ ಇಂಡಿಯಾಗೆ ಬರ್ತಿದ್ದ ಹಾಗೆ ಅವರನ್ನೇ ನಾನು ಫೇಸ್ ಮಾಡೋ ಥರ ಆಗ್ತಿದೆಯಲ್ಲ ಇವ್ರಿಗೆ ನಾನು ಬಂದಿರೋದು ಹೇಗೆ ಗೊತ್ತಾಯ್ತು ಇವ್ರ್ಯಾಕೆ ನನ್ನ ಜೊತೆ ಮಾತಾಡ್ಬೇಕಂತಿದ್ದಾರೆ ನನ್ನ ಸುತ್ತಮುತ್ತ ಏನು ನಡೀತಿದೆ ಇಂಡಿಯಾಗೆ ಬಂದು ತಪ್ಪು ಮಾಡಿಬಿಟ್ನಾ ಸರ್ ಕೋಯಿನ ಡೈಮಂಡ್ ಏನಾದರೂ ನೋಡಿದಿರಾ ಆ ಸರ್ ನೋಡಿದಿನಿ ಕ್ವೀನ್ ಎಲಿಸಬೆತ್ ಅವರ ಕಿರೀಟದ ಮೇಲೆ ಇದೆಯಲ್ಲ ಅದೇ ತಾನೇ ಅದು origignal ಅಲ್ಲಾರಿ ಸರ್ ಸತ್ಯವಾಗಿ ಒರಿಜಿನಲ್ ಅದೇ ಸರ್ ಖಂಡಿತ ಅದಲ್ಲಾರಿ ಹ್ಮ್ ನೀವೇನೋ ಗಟ್ಟಿಯಾಗಿ ಫಿಕ್ಸ್ ಆಗಿದಿರಾ ಸರ್ ಅದೇನೋ ನೀವೇ ಹೇಳಿ ಈಗ ಘೋಕ್ತಿದಲ್ಲಲ್ಲ ಆ ಹುಡುಗಿ ಅವಳೇ ರೀ ಹ್ಮ್ ನಿಜವಾದ ಕೋಯಿನೂರ್ ಡೈಮಂಡ್ ನಿಜ ಸರ್ ನಿಜ ಕಾರ್ಕಿ ಕೊಡಿ ಸಾರ್ ಐರಾ ಮೇಡಮ್ ಇನ್ನು ಬಂದಿಲ್ಲ ಫಸ್ಟ್ ಆಫ್ ಆಲ್ ಅವಳು ರಿಸೀವ್ ಮಾಡೋದಕ್ಕೆ ನಾನು ಬಂದಿರೋದೇ ತಪ್ಪು ಅಂತ ಅದ್ರಲ್ಲಿ ವೆಯ್ಟ್ ಬೇರೆ ಮಾಡಬೇಕಾ ನಾನು ಆ ಬ್ಯೂಟಿನ ಫಾಲೋ ಮಾಡ್ತೀನಿ ಓಕೆ ಸರ್ ಕೊಡಿ ಸರ್ ಐರಾ ಇಂದ ನನಗೆ ಆಗಬೇಕಾಗಿರೋದು ಇಂಪಾರ್ಟೆಂಟ್ ಕೆಲಸ ಆದರೆ ಸದ್ಯಕ್ಕೆ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಅಂದರೆ ಆ ಹುಡುಗಿಯಿಂದ ಬೀಳೋದು ಹೌದು ನಾನು ಯಾಕೆ ಹೀಗೆ ಹೆದ್ರಿತಾ ಇದ್ದೀನಿ ಪ್ರತಿ ವಿಷಯಕ್ಕೂ ಹೆದ್ರಿ ಸಂಸಾರವನ್ನು ಸುಳಿಗೆ ಸಿಕ್ಕಾಕೊಂಡು ನರಳುತ್ತಿದ್ದ ಹಳೆ ಆಯಿರ ಯಾವತ್ತು ಸೊತೋದ್ಲು ಈಗಿರೋದು ಹೊಸ ಐರ ಅಂತ ಕಹಿ ಘಟನೆಯನ್ನು ಮರೆತು ಹೊಸ ಜೀವನ ಕಟ್ಕೊಂಡು ಆರು ವರ್ಷ ಆಗಿದೆ ಎಲ್ರೂ ಧೈರ್ಯವಾಗಿ ಎದುರಿಸೋ ಕಾನ್ಫಿಡೆನ್ಸ್ ಇದೆ ಅಂದಮೇಲೆ ನಾನು ಯಾರಿಗೂ ಅಂಜೋ ಅವಶ್ಯಕತೆ ಇಲ್ಲ ಇವ್ರನ್ನೆಲ್ಲ ನಾನು ಒಂಟಿಯಾಗಿ ಫೇಸ್ ಮಾಡ್ತೀನಿ ಅಮ್ಮ ಏನಾಯಿತು ಏನೂ ಇಲ್ಲ ಬಿಬಿ ಹೌದು ನನ್ನ ಜೊತೆ ಈಗ ಸಿಹಿ ಇದ್ದಾಳೆ ನಾನು ಒಂಟಿ ಅಲ್ಲ ನನ್ನ ಮಗಳು ನನ್ನ ಜೊತೆ ಇದ್ರೆ ಈ ಜಗತ್ತನ್ನೇ ನಾನು ಗೆಲ್ತೀನಿ ಫಿಗರು ಏನ್ ಸ್ಟ್ರಕ್ಚರು ಅಪ್ಸರಿಗೆ ಮ್ಯಾಕ್ಸಿ ಹಾಕಿ ಭೂಮಿಗೆ ಬಂದಾಗಿದ್ದಾಳೆ ಗುಲಾಬ್ ಜಾಮೂನ್ ತರ ಸ್ವೀಟ್ ಆಗಿರೋ ಈ ಬ್ಯೂಟಿಯಲ್ಲಿ ಐರಾಯಲ್ಲಿ ಈ ಮಿಸ್ ನನ್ನಿಂದ ಮಿಸ್ ಆಗೋದ್ರೊಳಗಡೆ ಅವಳ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಹೇಗಾದ್ರೂ ಅವಳನ್ನ ಪಟಾಯಿಸ್ಬೇಕು ಡೌನ್ಲೋಡ್ ಮಾಡಿ ಪಾಕೆಟ್ ಕೇಳಿ ಐರಾ